ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಎಷ್ಟು 24 ಫೆಬ್ರವರಿ 24 ನೀನಾದೆನಾ ಏನಾಗುತ್ತೆ ಇವತ್ತು ನೈಟ್ ಅನ್ನೋದ್ರ ಬಗ್ಗೆ ನೋಡೋಣ ಫ್ರೆಂಡ್ಸ್. ಇಲ್ಲಿ ಯಾರೋ ಆ ಪೊಲೀಸ್ ಅವರ ಅಮ್ಮ ಬಂದಿರ್ತಾರಲ್ಲ, ವೇದ ಮಲ್ಕೊಂಡಿರ್ತಾಳೆ. ಮಲ್ಕೊಂತ ಇಲ್ಲಮ್ಮ ಸುಮ್ಮನೆ ಮಲ್ಕೊಂಡಿದ್ದೆ ಬಾ ಅಂತಾಳೆ. ಅದು ನಿನ್ನೆದ್ರಲ್ಲೇ ಇತ್ತು. ಸೊ ಇವತ್ತು ಕೂಡ ಅದು ಕಂಟಿನ್ಯೂ ಆಗಿದೆ. ಇನ್ನು ಇವಳು ಮಾತಾಡ್ತಿರ್ತಾಳೆ, ವಿಕ್ರಮ್ ರೌಡಿ ಫ್ರೆಂಡ್ಶಿಪ್ ಯಾಕೆ ಮಾಡಿದೆ, ಅದನ್ನೆಲ್ಲ ಬಿಟ್ಬಿಡು ಅಂತ ಹೇಳ್ತಾಳೆ. ಅಮ್ಮ ಆ ಥರ ಹೇಳೋಕೆ ಹೋಗ್ಬೇಡಿ, ರೌಡಿ ಅಂತ ಹೇಳೋಕೆ ಹೋಗ್ಬೇಡಿ, ಅವನು ಎಷ್ಟೇ ಆಗಲಿ ನನ್ನ ಫ್ರೆಂಡು, ಯಾರು ಸುಮ್ಮ ಸುಮ್ಮನೆ ಲಾಂಗು ಮಚ್ಚಿ ಹಿಡ್ದಿರೋದಿಲ್ಲ, ಅದು ಅವ್ರ ಕರ್ಮ ಅಷ್ಟೇ. ಸೊ ಅವನು ತುಂಬ ಒಳ್ಳೆಯವನು, ನನ್ನ ಫ್ರೆಂಡು, ಅವನಿಗೆಲ್ಲ ಆ ಥರ ಮಾತಾಡೋಕೆ ಹೋಗಬೇಡಿ, ಅವನು ಏನು ಅಂತ ನನಗೆ ಗೊತ್ತು, ಅವ್ನು ಇಡೀ ಪ್ರೀತಿಗಾಗಿ ಕಾಯುತ್ತಿರೋ ಜೀವ ಅದು. ಸೊ ಅವನಿಗೇನು ಅನ್ನೋಕ್ಕೆ ಹೋಗಬೇಡಿ ಅಂತಾಳೆ. ಇವಳು ಹೇಳ್ತಾಳೆ, ನೋಡು ನಾನಂತೂ ಹೇಳೋಷ್ಟು ಹೇಳಿದ್ದೀನಿ, ನಿನಗೆ ಅರ್ಥ ಆದರೆ ಸಾಕು ಅಂತ ಹೇಳ್ತಾಳೆ. ಸೊ ಇನ್ನು ಇಲ್ಲಮ್ಮ, ಅವನು ಆ ಥರ ಆದವನಲ್ಲ, ಅವನ ಅಪ್ಪಟ ಅಪರಂಜಿ, ತುಂಬ ಒಳ್ಳೆಯವನು, ಅವನು ಸುಮ್ಮ ಸುಮ್ಮನೆ ಎಲ್ಲ ಹೊಡೆಯೋದು ಬಡಿಯೋದು ಮಾಡಲಿಲ್ಲ, ಅವನು ನನಗೋಸ್ಕರ ಆ ಥರ ಮಾಡಿದ್ದು. ನನ್ನ ದುಪ್ಪಟ್ಟ ಆ ರೌಡಿಗಳು ಬಂದಿದ್ದು, ಆ ದುಪ್ಪಟ್ಟ ಎಳೆದಿದ್ದು, ನನ್ನ ಬೈಕ್ ತೊಗೊಂಡೋಗಿದ್ದು, ಇದೆಲ್ಲ ಮಾಡಿದ್ದಕ್ಕೆ ಅವನು ಹೋಗಿ ಹೊಡೆದಿರೋದು, ಅದರಲ್ಲಿ ಏನು ತಪ್ಪಿದೆ ಅಮ್ಮ ಅಂತ ಕೇಳ್ತಾನೆ. ಸೊ ಇವಳು ಹೇಳ್ತಾಳೆ, ಇಲ್ಲ ಆ ಥರ ಆ ರೌಡಿಗಳು ನಿನಗೆ ಪರಿಚಯ ಇದ್ರಾ ಅಂತ ಕೇಳ್ತಾಳೆ. ಇಲ್ಲ ಅಂತಾಳೆ. ಮತ್ತು ಅವಳಿಗೆ ವಿಕ್ರಮಿಗೆ ಪರಿಚಯ ಇರೋದಕ್ಕೇ ಅವರು ಸೇಡು ತೀರಿಸ್ಕೊಂಡು ಈ ಥರ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅದು ಅವಳಿಗೆ ಗೊತ್ತಿಲ್ಲ ಅಲ್ಲ, ಸೊ ಇವಳಿಗೆ ಗೊತ್ತಿಲ್ಲ ಆ ಪೊಲೀಸೇ ಈ ರೌಡಿಗಳನ್ನ ಕಳಿಸಿರೋ, ತನ್ನ ಮಗನೇ ಇಲ್ಲಿ ಕಳಿಸಿರೋದು ಅನ್ನೋದು ಅವಳಿಗೆ ಗೊತ್ತಿಲ್ಲ, ಹಂಗೆ ವೇದಾಗೂ ಗೊತ್ತಿಲ್ಲ. ಸೊ ಮಾತಾಡಿ ಬಿಟ್ಟಿರ್ತಾರೆ. ಸೊ ಇವಳು ಹೇಳೋದು ಇವಳಿಗಂತೂ ಅರ್ಥ ಆಗೋದಿಲ್ಲ. ಆಯಿತು ಸರಿ ನಾನು ಬರ್ತೀನಿ, ನಾನು ಹೇಳೋದು ನಿನಗೆ ಒಂದಲ್ಲ ಒಂದಿನ ಅರ್ಥ ಆಗುತ್ತೆ, ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾಳೆ. ಹೇಳ್ಬಿಟ್ಟು ಕೆಳಗಡೆ ಬರ್ತಾಳೆ. ಕೆಳಗಡೆ ಬಂದಮೇಲೆ ವೇದ ಅವ್ರ ತಾಯಿಗೆ ತಂದೆಗೆ ಕೇಳ್ತಾಳೆ, ನಾನೊಂದು ವಿಷಯ ಕೇಳಬೇಕು, ಈ ವಿಕ್ರಮನ್ನೇ ಅವಳು ನಂಬ್ತಾಳೆ ಹೊರತು ನಮ್ಮ ಯಾರೋ ಮಾತು ಅವಳು ನಂಬೋದಿಲ್ಲ ಅವಳು. ಸೊ ಇದಕ್ಕೆ ಏನು ಪರಿಹಾರ ಇಲ್ಲ, ನಮ್ಮ ಮಾತಂತೂ ಅವಳು ನಂಬೋದಿಲ್ಲ, ನಮ್ಮ ಮಾತು ಹೇಳಿದ್ದು ಅವಳು ಕೇಳೋದಿಲ್ಲ, ಇದಕ್ಕೇನು ಪರಿಹಾರ ಅಂತೂ ಇಲ್ಲ, ನೋಡಬೇಕು, ಇನ್ನು ಇರೋದು ಒಂದೇ ಅಂತ ಏನು ಹೇಳಿ ಅಂತ ಕೇಳ್ತಾರೆ ಇವರು ವೇದ ಅಪ್ಪ ಅಮ್ಮ. ಸೊ ಅವಳಿಗೆ ಮದುವೆ ಮಾಡೋದೊಂದೇ ಬಾಕಿ, ನಾನು ತುಂಬ ಟೈಮ್ ಹೇಳಿದ್ದೆ ಬಂದಾಗ, ನೀವು ಒಂದು ಕಿವಿಗೆ ಹಾಕ್ಕೊಳ್ಳಿಲ್ಲ, ಬಟ್ ಇವತ್ತು ನಾನು ಕೇಳ್ತಾಯಿದ್ದೀನಿ, ಅವಳಿಗೆ ಮದುವೆ ಮಾಡಿಸ್ಬಿಡಿ, ಮದುವೆ ಮಾಡಿಸಿದ್ರೇ ಅವಳು ಆರಾಮಾಗಿ ಖುಷಿಯಾಗಿರೋದು, ಆವಾಗ ವಿಕ್ರಮ್ ಸಹವಾಸ ಬಿಡ್ತಾಳೆ ಅಂತೆಲ್ಲ ಹೇಳ್ತಾರೆ. ಹೌದು ಅಂತ, ಹೌದು ನಮಗೂ ಕೂಡ ನಿಮ್ಮ ಮಗನ ಜೊತೆ ಮದುವೆ ಮಾಡೋದಕ್ಕೆ ತುಂಬ ಇಷ್ಟ ಇದೆ ನಮ್ಮ ಮಗ ಅಂತ ಹೇಳ್ತಾರೆ. ಹೌದು ನಮ್ಮ ಮಗ ನಿಮ್ಮ ವೇದನ ತುಂಬ ಪ್ರೀತಿಸ್ತಾನೆ, ಗೌರವಿಸ್ತಾನೆ, ಅಭಿಮಾನಿಸ್ತಾನೆ ಅಂತೆಲ್ಲ ಹೇಳ್ತಾರೆ. ಹೌದು ನಾವು ನೋಡಿದ್ದೀವಿ, ಆದರೆ ನಮಗೂ ಮದುವೆ ಮಾಡಿಕೊಡೋಕ್ಕೆ ಖುಷಿ ಇದೆ, ಇಷ್ಟ ಇದೆ. ಆದರೆ ವೇದಾನೇ ಮದುವೆ ಆದಮೇಲೆ ನಿಮ್ಮದು ಇದೇ ಊರು, ಅವಳು ಇಲ್ಲೇ ಇರ್ತಾಳೆ, ವೇದನ್ ವಿಕ್ರಮ್ ಇಲ್ಲೇ ಇರ್ತಾನೆ, ವಿಕ್ರಮ್ ಮುಂದೆನೇ ಓಡಾಡಿಕೊಂಡು ಇದೇ ಊರಲ್ಲಿ ಇರ್ತಾರೆ ಅಂದರೆ ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ದೀವಿ ಅಂತಾರೆ. ಇಲ್ಲ ಮದುವೆ ಮಾಡಿಕೊಡಿ ನೀವು, ನಾವು ಆಮೇಲೆ ಬೇರೆ ಊರಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ, ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀವಿ, ಅವನು ಟ್ರಾನ್ಸ್ಫರ್ ಮಾಡ್ಕೋತಾನೆ, ವೇದಂಗೋಸ್ಕರ ಅಷ್ಟು ಮಾಡೋದಿಲ್ವಾ ಅಂತ ಅಂತಾಳೆ ಅವ್ರ ತಾಯಿ. ಆಯಿತು ಅಂತ ಇವರು ಖುಷಿ ಆಗ್ತಾರೆ. ಸೊ ಇನ್ನು ಆಯಿತು ಸರಿ ನಾನು ಬರ್ತೀನಿ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಏನೋ ತಿಳಿಸಿ ಅಂಥೇಳಿ ಹೋಗ್ತಾರೆ. ಇನ್ನು ಹೋಗಬೇಕಾದ್ರೆ ಮಧ್ಯದಲ್ಲಿ ಈ ಕಡೆ ವಿಕ್ರಮ ಆ ಕಡೆ ಹೋಗ್ತಾ ಇರ್ತಾನೆ ರೋಡಲ್ಲಿ, ಅದರ ಆಪೋಸಿಟ್ಟಾಗಿ ಇನ್ನು ಪೊಲೀಸ್ ತಂಗಿ ಬರ್ತಾ ಇರ್ತಾಳೆ. ಸೊ ಇವರು ಒಬ್ರಿಗೊಬ್ರು ನೋಡ್ತಾರೆ. ಸ್ವಲ್ಪ ದೂರ ಹೋದ್ಮೇಲೆ ಮತ್ತು ಇವಳು ಅಲ್ಲಿ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಬರ್ತಾಳೆ. ಇಬ್ಬರು ಒಬ್ರೊಬ್ರು ನೋಡಿ ಬರ್ತಾರೆ. ಸೊ ಬಂದಮೇಲೆ ಏನಣ್ಣ ನೀನು ಇಲ್ಲಿ ಅಂತ ಇವಳು, ಏನು ತಂಗಿ ನೀನು ಇಲ್ಲಿ ಅಂತ, ಕಾಲೇಜ್ಗೆ ಹೋಗ್ತಾಯಿದ್ದೀನಿ ಅಂತ ಇವಳು. ಸೊ ಇಬ್ಬರು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಏನು ಬಿಸಿಲಲ್ಲಿ ಹೋಗ್ತಾ ಇದೆಯಾ, ಛತ್ರಿ ತೊಗೊಂಡು ಹೋಗ್ಬೇಕಲ್ವಾ ಅಂತ. ಏನು ನಾನು ಕರ್ಗೋಗ್ಬಿಡ್ತೀನಿ ಅಂತ ನಾ ಬಿಸಿಲಲ್ಲಿ, ಈ ಮಂಗಳೂರು ಬಿಸಿಲಿಗೆ ಬೆಂದು ಬದ್ನೆಕಾಯಿ ಆಗಿಬಿಡ್ತೀನಿ, ಇಷ್ಟು ಬಿಸಿಲು ಗೊತ್ತಿದೆಯಲ್ಲ ನಿನಗೆ, ಏನು ಏನು ಆಯಿತು ಛತ್ರಿ ತೊಗೊಂಡು ಹೋಗಿಲ್ಲ, ಅದೇ ಮುಸ್ಲಿಮ್ ಥರ ಹಿಂಗೆ ಬುರ್ಕೆ ಹಾಕೊಂಡು ಹೋಗ್ತಾರಲ್ಲ ಹಂಗಾರು ಹೋಗು ಅಂತಾನೆ. ಅಯ್ಯಪ್ಪ ಈ ಇರೋ ಬಿಸಿಲಿಗೆ ಅಲ್ಲೇ ಬೆಂದು ಬದ್ನೆಕಾಯಿ ಆಗಿಬಿಡ್ತೀನಿ ನಾನು, ಎಲ್ಲಿ ತೊಗೊಂಡು ಹೋಗ್ತೀನಿ, ಮತ್ತು ಛತ್ರಿ ತೊಗೊಂಡು ಹೋಗು ಅಂತಾನೆ. ಛತ್ರಿ ಒಂದು ಕೈಯಲ್ಲಿ ಛತ್ರಿ ಹಿಡ್ಕೊಂಡ್ರೆ ಮತ್ತು ಗಾಡಿ ಯಾರು ಓಡಿಸೋದು ಅಂತ ಕೇಳ್ತಾಳೆ. ಹೌದಲ್ವಾ ಸರಿ ನಾನೇ ಡ್ರಾಪ್ ಮಾಡ್ತೀನಿ ಅಂತಾನೆ. ನಾನು ನೀನೇ ಡ್ರಾಪ್ ಮಾಡೋಂಗಿದ್ರೆ ನಮ್ಮ ಅಣ್ಣ ಮೊದಲೇ ಇವಾಗಲೇ ಉರ್ಕೋತಿದ್ದಾನೆ, ಇನ್ನೂ ಉರ್ಕೊಂಡು ಸಾಯ್ತಾನೆ ಅಂತಾಳೆ. ಸರಿ ಇನ್ನೇನು ಮಾಡೋದು, ಆಯಿತು ಹುಷಾರಾಗಿ ಹೋಗು ಅಂತ ಹೇಳ್ತಾನೆ. ಮತ್ತು ಆಮೇಲೆ ಕರೀತಾನೆ. ಕರೆದ್ಬಿಟ್ಟು ಮತ್ತೆ ಹೆಂಗಿದ್ದಾರೆ ನಿಮ್ಮಮ್ಮ ಏನು ಎತ್ತ ಅಂತೆಲ್ಲ ಕೇಳ್ತಾರೆ. ನಮ್ಮಮ್ಮ ಬೈತಾನೆ, ಡೈಲಿ ಡೈಲಿ ನಮ್ಮ ಮನೇಲಿ ನಿಂದೇ ವಿಷಯಕ್ಕೆ ಜಗಳ ನಡೀತಿರುತ್ತೆ ಅಂತಾನೆ. ಯಾಕೆ ಅಂತ ಕೇಳ್ತಾನೆ. ನಮ್ಮ ಅಣ್ಣ ವೇದನ ಪ್ರೀತಿಸ್ತಾನೆ, ವೇದ ನಿನ್ನ ಜೊತೆ ಇರೋದು ಅವನಿಗೆ ಇಷ್ಟ ಆಗೋದಿಲ್ಲ, ಅದನ್ನು ನಾವು ನಮ್ಮ ಮನೇಲಿ ಬಂದು ಅಮ್ಮಗೆ ಹೇಳ್ತಾಳೆ, ಅಮ್ಮ ಉರ್ಕೊತಾಳೆ, ಬರೀ ಇದೇ ಆಯಿತು ಅಂತ ಹೇಳ್ತಾಳೆ. ಹೌದಾ, ಏನಂತಾನೆ ನಿಮ್ಮ ಪೊಲೀಸ್ ಅಣ್ಣ ಅಂತಾನೆ. ಅವನು ಹೇಳೋದನ್ನೆಲ್ಲ ಇವಳು, ಅವನು ಏನು ಹೇಳಿರೋದೆಲ್ಲ ಇವಳು ಹೇಳ್ತಾಳೆ ಬಂದು. ಸೊ ಪೊಲೀಸ್ ಅವನನ್ನು ನಂಬೋಕ್ಕಿಂತ ಜಾಸ್ತಿ ಇವಳಿಗೆ ಇವನು ವಿಕ್ರಮ್ನ ನಂಬ್ತಾಳೆ, ಅದೊಂದು ಖುಷಿ ವಿಚಾರ. ಸೊ ಅವನ್ನ ವಿಕ್ರಮ್ ಸ್ವಂತ ತಾಯಿ ಮಗ ಮಗಳು ಮಗನೇ ಅನ್ನೋದು ಇವ್ರಿಗೆ ಗೊತ್ತಿಲ್ಲ ಅಂತ ನನಗನ್ಸುತ್ತೆ, ಗೊತ್ತಿಲ್ಲ, ನೋಡಬೇಕು. ಇನ್ನು ಈ ಕಡೆ ಇಷ್ಟೆಲ್ಲ ಮಾತಾಡ್ಬಿಟ್ಟು ಹೋಗ್ತಾರೆ. ಇನ್ನು ಇವರಿಬ್ಬರು ಮಾತಾಡ್ತಾ ಇರ್ತಾರೆ. ಮಾತಾಡಾದ್ಮೇಲೆ ಅದೇ ಹೇಳ್ತಾರೆ, ಸ್ವಲ್ಪ ಏನಾಯಿತು ಏನು ಅಂತ ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಏನೋ ಅವ್ರ ಅಮ್ಮನ ಬಗ್ಗೆ ಹೇಳ್ತಾರೆ. ಅವರಮ್ಮ ಹೆಂಗಿದ್ದಾರೆ ಅಂತೆಲ್ಲ ಕೇಳಿದಾಗ ಅವ್ರ ಕತೆ ಏನು ಹೇಳ್ತೀಯ ಅಣ್ಣ, ಬರೀ ಯಾವಾಗಲೂ ಚಿಂತೆ ಮಾಡ್ತಿರ್ತಾರೆ, ಯೋಚನೆ ಮಾಡ್ತಿರ್ತಾರೆ, ಒಬ್ಬೊಬ್ಬರೇ ಅಳ್ತಾ ಇರ್ತಾರೆ, ಸರಿಯಾಗಿ ಊಟ ಮಾಡೋದಿಲ್ಲ, ಈ ಥರ ಎಲ್ಲ ಇದೆ, ಏನು ಮಾಡೋದು, ನನಗಂತೂ ಕೇಳಿ ಕೇಳಿ ಸಾಕಾಗಿದೆ, ಏನೋ ಅವ್ರ ಯೋಚನೆ ಏನಂತಲೇ ಗೊತ್ತಾಗ್ತಿಲ್ಲ, ಅವ್ರ ಆಲೋಚನೆ ಏನು ಅಂತಲೇ ಗೊತ್ತಾಗ್ತಿಲ್ಲ, ಅವ್ರ ನೋವು ಏನು ಅಂತಲೇ ಗೊತ್ತಾಗ್ತಿಲ್ಲ ನನಗೆ ಅಂತೇಳ್ಬಿಟ್ಟು ಹೇಳ್ತಾಳೆ ಅವಳು. ಆಗ ನೀನೇ ಗೊತ್ತಿಲ್ಲದೇ ಸಮಾಧಾನ ಮಾಡು ಅಂತ ಹೇಳ್ತಾನೆ ವಿಕ್ರಮು. ಗೊತ್ತಿಲ್ಲದೆ ನೋವೇ ಗೊತ್ತಿಲ್ಲದೆ ಹೆಂಗೆ ಸಮಾಧಾನ ಮಾಡೋದು ಅಂತ ತಿಳ್ಕೊಬೇಕಂತ ನನಗೂ ಅನ್ನಿಸ್ತಿದೆ, ಬಟ್ ಹೇಳ್ತಿಲ್ಲ ಅಂತ ಹೇಳ್ತಾಳೆ ಅವಳು. ಅದು ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ದರೆ ತಿಳ್ಕೊಬೇಕು, ಅದಕ್ಕೆ ಆ ಉತ್ತರ ಹುಡುಕ್ಬೇಕು, ಉತ್ತರ ಹುಡುಕ್ಬೇಕು ಅಂತ ಪ್ರತಿಯೊಂದಕ್ಕೂ ಉತ್ತರ ಹುಡ್ಕೊಂಡು ಕೂತ್ಕೊಂಡ್ರೆ ಪ್ರಶ್ನೆ ಪ್ರಶ್ನೆಯಾಗೇ ಉಳಿಯುತ್ತೆ ಹೊರತು ಕೊನೆಗೆ ಪ್ರಶ್ನೆಯೇ ಪ್ರಶ್ನೆಯಾಗಿ ನಿಂತ್ಕೊಳ್ಳುತ್ತೆ ಹೊರತು ಉತ್ತರ ಸಿಗೋದಿಲ್ಲ. ಸೊ ಈ ಥರ ಇರುತ್ತೆ, ನಿಂಗೆ ಗೊತ್ತಿಲ್ಲದೇ ಸುಮ್ಮನೆ ಏನೋ ಒಂದು ತಿಳಿದಷ್ಟು ಸಮಾಧಾನ ಮಾಡ್ತಾ ಇರಬೇಕು ಅಂತ ಹೇಳ್ತಾಳೆ. ಹ್ಞೂ ಸರಿ ಅಣ್ಣ ಆಯಿತು, ನಾನು ಅದೇ ಮಾಡ್ತೀನಿ ತಗೋ ಅಂತ ಹೇಳ್ತಾಳೆ. ಸರಿ ಆಯಿತು, ಹುಷಾರಾಗಿ ಕಾಲೇಜ್ಗೆ ಹೋಗು ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ಬಿಟ್ಟು ಇವಳು ಹೋಗ್ತಾಳೆ. ಇನ್ನು ಹೇಳಿದ್ನಲ್ಲ ಫ್ರೆಂಡ್ಸ್, ಈ ಕಡೆ ವೇದನ ಅಪ್ಪ ಅಮ್ಮನಿಗೆ ಇವಳು ಕೇಳೋದು. ಕೆಳಗಡೆ ಬಂದುಬಿಟ್ಟು ಮದುವೆ ಬಗ್ಗೆ ಹೇಳ್ತಾಳೆ, ಪ್ರಸ್ತಾಪ ಮಾಡ್ತಾಳೆ. ಸರಿ ನಾವು ಕೂಡ ಯೋಚನೆ ಮಾಡ್ತೀವಿ, ನಮ್ಮ ವಿಕ್ರಮ್ಗೆ ನಮ್ಮ ಪೊಲೀಸ್ ಅದೇ ಅವನ ಹೆಸರು ಯಶು ಏನೋ ಇದೆಯಲ್ಲ, ಅವನಿಗೂ ಕೂಡ ವೇದ ಅಂದರೆ ಇಷ್ಟ, ನೋಡಿ ಯೋಚನೆ ಮಾಡಿ ನಮ್ಮನೆಗೆ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತೆಲ್ಲ ಹೇಳ್ತಾರೆ. ಸೊ ಅದೆಲ್ಲ ಇವಾಗ ಆಗುತ್ತೆ. ಆಯಿತು. ಈ ಕಡೆ ಇನ್ನು ಮತ್ತೆ ಯಾರೋ ಸೌಂದರ್ಯ ಅಡುಗೆ ವೇದಾಗೆ ಊಟ ಮಾಡಿಸ್ತಾ ಇರ್ತಾರೆ. ಊಟ ಮಾಡಿಸಿರ್ತಾರೆ. ಆವಾಗ ನೆತ್ತಿಗೇರುತ್ತೆ, ನೀರು ಕುಡಿಸ್ತಾಳೆ. ಯಾರು ನೆನೆಸ್ಕೊತಾರೋ ಅಂತಾರೆ. ನಿನಗೆ ತುಂಬ ಯಾರು ಹೃದಯಕ್ಕೆ ಹತ್ತಿರ ಆಗಿರ್ತಾರೋ, ಮನಸ್ಸಿಗೆ ಯಾರು ಹತ್ತಿರ ಆಗಿರ್ತಾರೋ ಅವರೇ ನಮ್ಮನ್ನು ನೆನೆಸ್ಕೊತಿರ್ತಾರೆ ಅಂತಾರೆ. ನನ್ನನ್ನು ಯಾರು ನೆನೆಸ್ಕೊತಾರೆ? ಅಪ್ಪ ಅಮ್ಮ ಇಲ್ಲ, ಅನಾಥೆ, ಇನ್ನು ಕಟ್ಕೊಳ್ಳೋ ಗಂಡ ಇಲ್ಲ, ಯಾರೂ ಇಲ್ಲ, ಹತ್ತಿರದವ್ರಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ನನ್ನ ಯಾರು ನೆನೆಸ್ಕೊತಾರೆ ಅಂತ ಹೇಳ್ತಾಳೆ. ಇದಾನಲ್ಲ ನಿನ್ನ ಫ್ರೆಂಡು ವಿಕ್ರಮು ಅಂತ ಹೇಳ್ತಾಳೆ ವಿಕ್ರಮ್. ಆವಾಗ ಇವಳಿಗೆ ಶಾಕ್ ಆಗಿಬಿಡುತ್ತೆ. ಸೊ ವಿಕ್ರಮ ಅಂತೇಳ್ಬಿಟ್ಟು, ಹೌದು ನಿನ್ನೆ ಎಲ್ಲ ಅವನು ನಿನಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ನಿನಗೆ ಕೈಗೆ ನೋವಾದರೆ ಅವನಿಗೆ ಕೈಗೆ ಚೂರಿ ಬಿದ್ದಂಗೆ ಆಡ್ತಾಯಿದ್ದ, ಯಾಕಂದರೆ ನೈಟೆಲ್ಲ ಮನೆಗೆ ಹೋಗಿಲ್ಲ, ನೈಟೆಲ್ಲ ಇಲ್ಲೇ ಇದ್ದ ಅಂತ ಹೇಳ್ತಾಳೆ. ಆವಾಗ ಅವಳಿಗೆ ಅರಿವಾಗುತ್ತೆ, ಅವನು ಊಟ ಮಾಡಿಸಿದ್ದು, ಅವ್ನು ಬ್ರಷ್ ಮಾಡಿಸಿದ್ದು, ಅವನು ಅಲ್ಲೇ ಹೊರಗಡೆ ನಿಂತ್ಕೊಂಡು ಇವಳಿಗೆ ಲಾಲಿ ಹಾಡಾಡಿದ್ದು, ಇವಳು ಮಲ್ಕೊಂಡಿದ್ದು, ಪ್ರತಿಯೊಂದನ್ನು ನೆನಪಿಸ್ಕೊತಾಳೆ. ಅವನಿಗೆ ಎಷ್ಟು ಸಲ ಹೇಳ್ತೀನಿ ಅಕ್ಕ ಮನೆಗೆ ಹೋಗು ಅಂತ, ಯಾಕಂದರೆ ಇಲ್ಲಿ ಬಂದರೆ ಅಮ್ಮ ಮೊದಲೇ ಉರ್ಕೋತಾರೆ ನಿನ್ಕಂಡ್ರೆ, ಬರಬೇಡ ಅಂತ ಎಷ್ಟು ಹೇಳ್ತೀನಿ ಆದರೂ ಕೇಳೋದಿಲ್ಲ ಅಂತ. ನಿನ್ನ ನಂಬ್ಕೊಂಡಿರೋ ಜೀವ, ನಿನ್ನ ಫ್ರೆಂಡ್ಶಿಪ್ಪು ಅದು ಹಾಗೆ ಇದೆ ಕಣೆ, ಅದಕ್ಕೆ ಅವನು ಬರ್ತಾನೆ, ಯಾರು ಹೇಳಿದ್ರು ಕೇಳೋದಿಲ್ಲ, ಯಾರು ಬೇಕಾದ್ರೂ ಹೊಡೀಲಿ ಬಡೀಲಿ, ಏನು ಬೇಕಾದ್ರೂ ಮಾಡಲಿ, ನಾ ವೇದಕ್ಕೆ ಹುಷಾರಾಗೋವರೆಗೂ ನಾ ಇಲ್ಲೇ ಇರ್ತೀನಿ, ಹೋಗೋದಿಲ್ಲ ಅಂತ ಇವಾಗ ನೈಟೆಲ್ಲ ಇಲ್ಲೇ ಇದ್ಬಿಟ್ಟು ಇವಾಗ ತಾನೇ ಜಸ್ಟ್ ಹೋದ ಅಂತ ಹೇಳ್ತಾಳೆ. ಆವಾಗ ಅವಳಿಗೆ ಒಂಥರ ಅನಿಸುತ್ತೆ.
So ಇಂಥ ಒಳ್ಳೆ ಫ್ರೆಂಡ್ಶಿಪ್ ಸಿಗೋದಕ್ಕೆ ನಾನು ಯಾರೇ ಬಂದರೂ ಏನೇ ಇದಾದರೂ ಎಷ್ಟೇ ಕಷ್ಟ ಆದರೂ ನಾನು ಅವನನ್ನು ಬಿಟ್ಕೊಡೋದಿಲ್ಲ. ಎಲ್ಲರೂ ಇಷ್ಟೆಲ್ಲ ಮಾತಾಡ್ಕೋತಿದ್ದಾರೆ. ಅಮ್ಮನೂ ವಿಕ್ರಮ್ಗೆ ಬೈತಾಳೆ ರೌಡಿ ಅಂತ ಹೇಳ್ಬಿಟ್ಟು. ಇನ್ನು ಪೊಲೀಸ್ ತಾಯಿ ಬಂದಿದ್ರಲ್ಲ ಶಕುಂತಲಾ ಅವರು ಕೂಡ ಬರೀ ರೌಡಿ ರೌಡಿ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ನಾನು ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇಷ್ಟೆಲ್ಲ ಆಗುತ್ತೆ. ಇನ್ನು ನೆಕ್ಸ್ಟ್ ಏನಾಗುತ್ತೆ, ಅದೇ ರೋಡಲ್ಲಿ ಏನು ವಿಕ್ರಮ್ ಬರ್ತಿರ್ತಾನೆ. ಸೊ ಅದೇ ರೋಡಲ್ಲಿ ಮತ್ತು ಅದೇ ಅಪೋಸಿಟ್ಟಾಗಿ ಇವರು ಶಕುಂತಲಾ ಅವ್ರು ಬರ್ತಾಯಿರ್ತಾರೆ. ಅವನಿಗೆ ಗೊತ್ತಾಗುತ್ತಲ್ಲ, ಅವನಿಗೆ ಗೊತ್ತಿರುತ್ತಲ್ಲ. ಸೊ ಮೊದಲೇ ಅವರಪ್ಪ ರೌಡಿ ಅಂತ ಹೇಳ್ಬಿಟ್ಟು ಇವರು ಗಂಡ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಬೇರೆ ಮದುವೆ ಮಾಡಿಕೊಂಡು ಇದ್ದಿದ್ದು ಗೊತ್ತಿರುತ್ತೆ. ಸೊ ಅವರಪ್ಪ ಹೇಳ್ತಾರೆ ಮೊನ್ನೆ, ನೀನು ನಿನ್ನ ಅವಳೇ ಬಿಟ್ಟು ಹೋಗಿದ್ದಾಳೆ, ಬೇರೆ ಮದುವೆ ಮಾಡ್ಕೊಂಡಿದ್ದಾಳೆ ಅಂದಮೇಲೆ ಅವಳಿಗೆ ನಾವೆಲ್ಲ ಬೇಡ ಅಂತ ಹೋದ್ಮೇಲೆ ನಾ ಎಷ್ಟು ತಡೆದೆ, ಹೋಗಬೇಡ ಹೋಗಬೇಡ ಅಂಥೇಳಿ. ಆವಾಗ ನಾವೇ ಬೇಡ ಅಂತ ಹೋಗಿಬಿಟ್ಟು ಬೇರೆ ಮದುವೆ ಮಾಡಿಕೊಂಡು ಆರಾಮಾಗಿದ್ದಾಳೆ. ಇನ್ನು ಅವಳಿಗೆ ಬೇಡ ಅಂದಮೇಲೆ ನಮಗೆ ಯಾಕೆ ಬೇಕು, ನಿನ್ನ ಮನಸ್ಸಲ್ಲಿ ಕೂಡ ಅದು ಇರಬಾರ್ದು ಅಂತ ಹೇಳೋದನ್ನು ನೆನಪಿಸ್ಕೊತಾನೆ. ಇವಳು ಅಡ್ಡ ಬಂದು ನಿಂತಿರ್ತಾಳಲ್ಲ, ಸೊ ಅದಕ್ಕೆ ಅವನು ಗಾಡಿ ನಿಲ್ಲಿಸಿರ್ತಾನೆ. ಅವಳು ಬಂದುಬಿಟ್ಟು ನಿನಗೆ ಮಾನ ಮರ್ಯಾದೆ ಇದೆಯಾ ಇಲ್ವಾ, ಎಲ್ಲ ಬಿಟ್ಟು ನಿಂತಿದೆಯಾ, ಗೊತ್ತಾಗೋದು ನಿನಗೆ, ಆ ವೇದನ ತಂಟೆಗೆ ಯಾಕೆ ಹೋಗ್ತೀಯಾ, ವೇದನ ಬಿಟ್ಬಿಡು, ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೀನು ಮಾತಾಡೋದ್ರಿಂದ, ನಿನಗೆ ಎಷ್ಟು ಸಲ ಹೇಳೋದು, ನಿಮ್ಮ ಮನೇಲಿ ಅಕ್ಕ ತಂಗಿ ಯಾರೂ ಇಲ್ವಾ, ಅದಕ್ಕೆ ಯಾರೂ ಇಲ್ಲದೆ ಇರೋದಕ್ಕೆ ನೀನು ಈ ಥರ ಬೆಳೆದಿರೋದು, ಹೇಳೋಕ್ಕೂ ಕೇಳೋಕ್ಕೂ ತಾಯಿನೂ ಇಲ್ಲ ಏನಿಲ್ಲ, ತಪ್ಪನ್ನು ತಿದ್ದಿ ಹೇಳೋಕ್ಕೆ ತಾಯಿ ಇಲ್ಲ, ಈ ಥರ ಎಲ್ಲ ಸರಿ ಸರಿಯಾಗಿ ಅವನಿಗೆ ಬಾಯಿಗೆ ಹೆಂಗೆ ಬರುತ್ತೋ ಹಾಗೆಲ್ಲ ಬೈತಾ ಇರ್ತಾರೆ ಅವರು. ಇವನು ಅವಳು ಬೈತಾ ಇದ್ದರೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾನೆ, ನೋಡಿ ಸುಮ್ಮನೆ ಇರ್ತಾನೆ, ಬೈಸ್ಕೊಂಡು ಬೈಸ್ಕೊಂಡು ಸುಮ್ಮನೆ ಇರ್ತಾನೆ. ಆಮೇಲೆ ಕೊನೆಗೆ ಬೈತಾನೆ ಅವನು. ಎಲ್ಲ ನೆನಪಿಸ್ಕೊತಾನೆ ತಂದೆ ಅವರು ಎಲ್ಲ ಅವರಪ್ಪ ಈ ಥರ ಅಂದಿರೋದು, ಅವರಪ್ಪ ಹೇಳಿರೋದೆಲ್ಲ ಕೇಳಿಸ್ಕೊತಾನೆ. ಕೇಳಿಸ್ಕೊಂಡ್ಬಿಟ್ಟು ಸಿಟ್ಟು ಬರುತ್ತೆ ಅವನಿಗೆ, ಸಿಟ್ಟು ಬರುತ್ತೆ, ಕೆಳಗಡೆ ಇಳಿತಾನೆ. ಇಳಿದ್ಬಿಟ್ಟು ಹೌದು ನಮ್ಮಮ್ಮ ಇದ್ದಿದ್ರೆ ಈ ಥರ ಎಲ್ಲ ಯಾಕೆ ಆಗ್ತಿತ್ತು, ನಾನು ಯಾಕೆ ರೌಡಿ ಆಗ್ತಿದ್ದೆ, ಅವನ ಪ್ರೀತಿಗೋಸ್ಕರ ಎಷ್ಟು ಕಾದೆ, ಇಡೀ ಪ್ರೀತಿಗಾಗಿ ಕಾದೆ ನಾನು, ಅದು ಕೊನೆಗೂ ನನ್ನ ತಾಯಿ ನನ್ನ ಜೊತೆ ಇರಲೇ ಇಲ್ಲ, ಅವಳು ಬಿಟ್ಟು ಹೋಗಿರಲಿಲ್ಲ ಅಂದರೆ ನಾನು ಯಾಕೆ ಈ ಥರ ಇರ್ತಾಯಿದ್ದೆ, ನಾನು ಆರಾಮಾಗಿ ಈ ಲಾಂಗು ಮಚ್ಚು ಹಿಡ್ಕೊಂಡು ಓಡಾಡೋ ಬದಲು ಆರಾಮಾಗಿ ಪೆನ್ನು ಪೇಪರ್ ಹಿಡ್ಕೊಂಡು ಓಡಾಡ್ತಾಯಿದ್ದೆ, ನನ್ನ ತಾಯಿ ಬಿಟ್ಟು ಹೋಗಿದ್ದಕ್ಕೆ ನಾನು ಈ ಥರ ಆಗಿರೋದು, ಏನಂದೆ ನೀನು, ತಾಯಿ ಹೇಳೋಕ್ಕೆ ಇಲ್ವಾ ಅಂತ ಹೇಳಿದೆಯಲ್ಲ, ತಾಯಿ ಇದ್ದಿದ್ರೆ ಈ ಥರ ಯಾಕೆ ಆಗ್ತಾಯಿತ್ತು, ಅವ್ಳು ಬಿಟ್ಟು ಹೋಗಿದ್ದಕ್ಕೆ ಅಲ್ವಾ ನಾನು ರೋಡಲ್ಲಿ ಹೋಗಿ ನಿಂತ್ಕೊಂಡು ಅಳೋಂಗಾಗಿದೆ, ಅಷ್ಟು ಗೊತ್ತಾಗೋದಿಲ್ವಾ, ನೀನು ಹೇಳೋದಕ್ಕೆ ವೇದ ಬಗ್ಗೆ ಏನು ಹೇಳ್ತೀಯ, ವೇದ ಏನು ಅಂತ ನನಗೆ ಗೊತ್ತು, ನಾನೇನು ಅಂತ ವೇದ ಗೊತ್ತು, ನಮ್ಮಿಬ್ಬರು ಬರೋದಕ್ಕೆ ನಮ್ಮಿಬ್ಬರ ಮಧ್ಯೆ ಬರೋದಕ್ಕೆ ನೀನು ಯಾರು, ನಿನ್ನ ಮಾತು ಕೇಳೋ ಅವಶ್ಯಕತೆ ನನಗಿಲ್ಲ, ನಡಿ ಅಂಥೇಳಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಆದರೆ ಅವನಿಗೂ ತುಂಬ ಎಮೋಷನಲ್ ಆಗ್ತಾನೆ, ತುಂಬ ಅಳು ಬರುತ್ತೆ ಅವನಿಗೆ. ಆದರೆ ಇವಳು ಕೇಳಿಸ್ಕೊಂಬಿಟ್ಟು ಸುಮ್ಮನೆ ಹೋಗ್ತಾಳೆ, ಅವಾಗ ಏನು ಮಾಡೋಕ್ಕಾಗೋದಿಲ್ಲ.
ಸೊ ಅವನು ಕೇಳೋಷ್ಟು ಕೇಳ್ತಾನೆ, ನೋಡೋಷ್ಟು ನೋಡ್ತಾನೆ. ನೋಡಿಬಿಟ್ಟು ಅವ್ರ ಅಮ್ಮಂಗೆ ಕೊನೆಗೆ ಬೈದ್ಬಿಟ್ಟು ಹೋಗ್ತಾನೆ. ಬೈದ್ಬಿಟ್ಟು ಹೋಗ್ತಾನೆ. ತುಂಬ ಎಮೋಷನಲ್ ಆಗ್ತಾನೆ, ಅಳ್ತಾನೆ. ಇನ್ನೇನು ಮಾಡೋಕ್ಕಾಗುತ್ತೆ, ತಪ್ಪು ಅವಳದಿದೆ. ಸೊ ಅವಳ ತಾಯಿ ಅನ್ನೋಳು ಹೇಳೋಕ್ಕೂ ಕೇಳೋಕ್ಕೂ ಜೊತೆಯಾಗಿದ್ದರೆ, ಇದು ತಪ್ಪು ಮಗನೇ, ಇದು ಸರಿ ಮಗನೇ ಅಂತ ಹೇಳೋಕ್ಕಿದ್ರೆ ಅವನ್ಯಾಕೆ ಆ ಥರ ಬೆಳೀತಾ ಇದ್ದ. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತೆ ಫ್ರೆಂಡ್ಸ್. ನಾಳೆ ಸಂಚಿಕೆಯಲ್ಲಿ ವೇದನ ವಿಕ್ರಮ್ ವೇದಾಗೆ ಜ್ಯೂಸ್ ಕುಡಿಸೋದು, ಆಕೆನ ಆರೈಕೆ ಮಾಡೋದು ಮಾಡ್ತಾ ಇರ್ತದೆ. ಅದು ನಾಳೆ ಸಂಚಿಕೆಯಲ್ಲಿ ನೋಡೋಣ friends. Thank you, bye bye.